ಮೈಸೂರಿನ ಬನ್ನಿಮಂಟಪದ ಯಲ್ಲಮ್ಮ ಬಡಾವಣೆ ಅಂಗನವಾಡಿಯ ದುರಸ್ತಿಗೆ ಕೊನೆಗೂ ಮುಕ್ತಿ ಸಿಕ್ಕಿದ್ದು, ಬರೋಬ್ಬರಿ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಗನವಾಡಿ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸಲಾಗಿದೆ. ಮಕ್ಕಳು ಮಣ್ಣುಗುಡ್ಡೆ ಕಸದ ರಾಶಿಯಲ್ಲಿ ಕುಳಿತುಕೊಂಡು ಆಟವಾಡ್ತಿದ್ರು. ಈ ವಿಷಯ ಬೆಳಗಾವಿ ಅಧಿವೇಶನದಲ್ಲೂ ಚರ್ಚೆಯಾಗಿತ್ತು. ಬಳಿಕ ಎರಡು ತಿಂಗಳೊಳಗೆ ಕಟ್ಟಡ ನಿರ್ಮಾಣ ಮಾಡುವುದಾಗಿ ರಾಜ್ಯ ಸರ್ಕಾರ ತಿಳಿಸಿತು. ಈ ಹಿನ್ನೆಲೆಯಲ್ಲಿಂದು ಶಾಸಕ ತನ್ವೀರ್ ಸೇಠ್ ಕಟ್ಟಡ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ರು. ಎರಡ್ ಸಾವಿರದ ಹದಿನಾರರಲ್ಲೇ ಅಂಗನವಾಡಿ ನಿರ್ಮಾಣ ಮಾಡಲು ಅನುದಾನವಿತ್ತು. ಆದರೆ ಜಾಗದ ಕೊರತೆಯಿಂದಾಗಿ ನಿರ್ಮಾಣ ಮಾಡಲಾಗಿರಲಿಲ್ಲ. ಈಗ ಎಲ್ಲ ಸಮಸ್ಯೆಗಳನ್ನ ಸರಿಪಡಿಸಿ ಜಾಗ ಪಡೆದಿದ್ದೇವೆ. ಇನ್ನೆರಡು ತಿಂಗಳಲ್ಲಿ ಸುಸಜ್ಜಿತ ಅಂಗನವಾಡಿ ನಿರ್ಮಾಣ ಮಾಡುತ್ತೇವೆ ಅಂತ ಶಾಸಕ ತನ್ವೀರ್ ಸೇಠ್ ಸಂತಸವನ್ನ ವ್ಯಕ್ತಪಡಿಸಿದ್ರು.
ನನ್ನ ಕ್ಷೇತ್ರ ವ್ಯಾಪ್ತಿಯ ಯಲ್ಲಮ್ಮ ಸ್ಲಮ್ ಇದು ಎರಡು ಸಾವಿರದ ಹದಿನೈದರಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಾವು ಜಾಗವನ್ನು ಪಡ್ಕೊಂಡು J U R N M Jawaharlal Nehru ನಗರ ಪುನಶ್ಚೇತನ ಕಾರ್ಯದಲ್ಲಿ ಬಿ ಎಸ್ ಯು ಪಿ ಮನೆಗಳನ್ನ ನಿರ್ಮಾಣ ಮಾಡುವಂತಹ ಕಾರ್ಯ ನಾವು ಕೈ ಎತ್ಕೊಂಡಿದ್ದೀವಿ. ಅಂದು ಸುಮಾರು ಏಳು ಸಾವಿರದ ಆರುನೂರು ಮನೆಗಳು ಮೈಸೂರಿನಲ್ಲಿ ನಿರ್ಮಾಣ ಆದಂಥದ್ದಲ್ಲಿ ನಾಲ್ಕು ಸಾವಿರದ ಆರುನೂರು ಮನೆಗಿಂತ ಹೆಚ್ಚು ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಾನು ನಿರ್ಮಾಣ ಮಾಡಿದ್ದೇನೆ. ಹದಿನಾಲ್ಕು ಪ್ರದೇಶಗಳಲ್ಲಿ ಇದನ್ನು ಕಟ್ಟಿ ನಿರಂತರವಾಗಿ ಇಲ್ಲಿ ಆಗಬೇಕಾಗಿರುವಂಥ ಕೆಲಸ ಕಾರ್ಯಗಳಿಗೆ ಸ್ಪಂದನೆಯನ್ನು ನಾವು ನೀಡ್ತಾ ಬಂದಿದ್ದೇವೆ. ಅನೇಕ ಕಾನೂನಿನ ತೊಡಕುಗಳು ನಮ್ಮ ಮುಂದೆ ಬಂದಂಥದ್ದು ನಾವು ನೋಡಿದ್ದೇವೆ. ಮೈಸೂರು ಜಿಲ್ಲೆಯಲ್ಲಿ ವಲಯ ಒಂದು, ವಲಯ ಎರಡು ಇದನ್ನು ಸ್ಥಾಪಿಸಿ ಅದಕ್ಕೆ ಪ್ರತ್ಯೇಕವಾದಂತಹ ಆಡಳಿತ ವ್ಯವಸ್ಥೆಯನ್ನು ಕರ್ನಾಟಕ ಕೊಳಚೆ ಅಭಿವೃದ್ಧಿ ಮಂಡಳಿಯಲ್ಲಿ ಮಾಡಿಕೊಂಡಿದ್ದಾರೆ. ಯಲ್ಲಮ್ಮ ಸ್ಲಮ್ನಲ್ಲಿ ಕೇವಲ ಎಂಬತ್ತು ಮನೆಗಳಿದ್ದರೂ ಕೂಡ ಎರಡು ವಲಯಗಳು ಇಲ್ಲಿ ಜವಾಬ್ದಾರಿನ ಒಟ್ ಒಟ್ಕೊಂಡು ಯಾವುದನ್ನು ಯಾರು ಮಾಡಬೇಕು ಅನ್ನೋದು ಗೊಂದಲಗಳು ನಮ್ಮ ಮಧ್ಯೆ. ಹಂಚಿಕೆನಲ್ಲೂ ಕೆಲವೊಂದು ವ್ಯತ್ಯಾಸಗಳಾದಂಥದ್ದು. ತದನಂತರ ಮೂವತ್ತಾರು ಜನಕ್ಕೆ ನಾವು ಮನೆಗಳನ್ನ ಕೊಡಬೇಕಾಗಿದ್ದರಲ್ಲಿ ಇಪ್ಪತ್ತಾರು ಜನಕ್ಕೆ ಮಾತ್ರ ಕೊಡೋಕ್ಕೆ ಸಾಧ್ಯ ಆಯಿತು. ಇತ್ತೀಚಿನ ದಿನಗಳಲ್ಲಿ ಕೆಲವು ಮಾಧ್ಯಮಗಳಲ್ಲಿ ಈ ಭಾಗದಲ್ಲಿ ಅಂಗನವಾಡಿ ಕೇಂದ್ರ ಇಲ್ಲ ಅನ್ನೋದು ಆ ಪ್ರಚಾರ, ಆ ಸುದ್ದಿ ಬಂದಂತಹ ಸಂದರ್ಭದಲ್ಲಿ ಬಹುಶಃ ಇದು ನಾನು ಆ ಪ್ರತಿಕ್ರಿಯೆ ನೀಡೋಕ್ಕಿಂತ ಅಥವಾ ಅದಕ್ಕೆ ಉತ್ತರ ಕೊಡೋಕ್ಕಿಂತ ಸ್ಪಷ್ಟತೆ ನಾನು ನೀಡ ಬಯಸ್ತೇನೆ. ಕಳೆದ ಎರಡೂವರೆ ವರ್ಷಗಳಿಂದನೂ ಅಂಗನವಾಡಿ ಕೇಂದ್ರಕ್ಕೆ ಈ ಭಾಗದ ಸ್ಥಳೀಯರು ನಮ್ಮ ಕೃಷ್ಣೇಗೌಡರಾಗಿರ್ಬೋದು, ಇಲ್ಲಿರುವಂಥ ನಮ್ಮ ಮುಖಂಡರು ಯಾರಿದ್ದಾರೆ ಅವರು ನಿರಂತರವಾಗಿ ನನ್ನ ಪತ್ರ ಹಾಕ್ಕೊಂಡು ಕರ್ನಾಟಕ ಕೊಳಚೆ ಅಭಿವೃದ್ಧಿ ಮಂಡಳಿಯ ಆಯುಕ್ತರನ್ನ ಭೇಟಿ ಮಾಡಿ ಜಾಗನ ನಮಗೆ ಹಸ್ತಾಂತರ ಕೊಡಿ ಅಂಗನವಾಡಿ ಕೇಂದ್ರ ಕಟ್ಟಕ್ಕೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ರು. ನಮಗೆ ಜಾಗ ಕೊಟ್ಟಿರಲಿಲ್ಲ. ಹಾಗಾಗಿ ಮಹಿಳಾ ಮತ್ತು ಮ- ಮಕ್ಕಳ ಇಲಾಖೆಯಿಂದ ಹನ್ನೆರಡು ಲಕ್ಷದ ಇಪ್ಪತ್ತಾರು ಸಾವಿರ ಮಂಜೂರಾಗಿ ಅದು ನಮಗೆ ಬಳಕೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗಿಲ್ಲ. ಯಾಕಂದರೆ ಜಾಗ ನಮ್ಗೆ ಸಿಕ್ಕಿಲ್ಲ. ಇದು ವಿಶೇಷವಾಗಿ ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿ ಜಾಗ ನಮ್ಮ ಕೈಗೆ ಸಿಕ್ಕೋದ್ರಿಂದ ಇದಕ್ಕೆ ಒಂದು ಹಾಲ್ ಜೊತೆಗೆ ಒಂದು
ಹಿಡ್ಕಣ ಹಂಗೆ ಒಂಚೂರು ನೆರಳು, ಯಾರು ಇಲ್ಲಿ ಕೈಲಿ ಹಿಡಿದು ಕೊಡಿ ಸ್ವಾಮಿ.
ಬುದ್ಲಿ ಕೊಡಿ ಸ್ವಾಮಿ. ಸಾಯ್ ಇಟ್ಕೊಳ್ಳಿ ಸಾ.
ಸೈಡ್ಗೆ ಹೋಗಕ್ಕೆ ಹುಡುಗರಿಗೆ ಹುಡುಗರಿಗೆ ಸೈಡ್ಗೆ.
ತಾ ಒಂಚೂರು ಬ್ರದರ್, ತಮ್ಮ ಒಂಚೂರು ಹಿಂದೆ ಪಾಪ, ಬಪ್ಪ ತಮ್ಮ ಒಂಚೂರು ಹಿಂದಕ್ಕ. ಹಾಂ.
ಬ್ರದರ್, ನಿಮ್ಮ ಕೈಗೆ.
ಸಾಹೇಬ್ರಿಗೆ, ಸಾಹೇಬ್ರಿಗೆ, ಕಾಂಗ್ರೆಸ್ಗೆ, ಸಿದ್ದರಾಮಯ್ಯನವ್ರಿಗೆ, ತನ್ವೀರ್ ಸಾಹೇಬ್ರಿಗೆ.